ಕಡಲ್ಗಳ್ಳರು ಭಾರತೀಯ ಹಡಗನ್ನೇ ಹೈಜಾಕ್ ಮಾಡಿಬಿಟ್ರು. ನಂತರ ರಿಲೀಸ್ ಮಾಡುವುದಕ್ಕೆ ಇಟ್ರು ಭಾರೀ ಮೊತ್ತದ ಹಣದ ಬೇಡಿಕೆ. ಕಡಲ್ಗಳ್ಳರ ಮಾಹಿತಿ ಆಧರಿಸಿ ಹೊರಟ ಐಎನ್ಎಸ್ ಚೆನ್ನೈ ರಕ್ಷಣಾ ಕಾರ್ಯಾಚರಣಾ ತಂಡ ಕಡಲ್ಗಳ್ಳರನ್ನ ಬಗ್ಗು ಬಡಿಯುವಲ್ಲಿ ಗೆದ್ದು ಬೀಗಿದ್ದಾರೆ. ಆದ್ರೆ ಇಂಟ್ರೆಸ್ಟಿಂಗ್ ಸುದ್ದಿ ಅಂದ್ರೆ ಎಲ್ಲವೂ ಕೂಡ ಸಿನಿಮಾ ಸ್ಟೈಲಿನಲ್ಲಿ ಅನ್ನೋದೇ ಸ್ಪೆಷಲ್. ಹೇಗಿತ್ತು ಹಾಗಾದ್ರೆ ಆ ಸಿನಿಮಾ ಸ್ಟೈಲಿನ ಮಿಂಚಿನ ಕಾರ್ಯಾಚರಣೆ ಇಲ್ಲಿದೆ ನೋಡಿ.
ಕಡಲಗಳ್ಳರ ಕಣ್ಣಿಗೆ ಬಿತ್ತು ಭಾರತೀಯ ಹಡಗು. ಕಡಲ್ಗಳ್ಳರ ವಿರುದ್ಧ ಭಾರತೀಯ ನೌಕಾಸೇನೆ ಗುಡುಗು. ಭಾರತೀಯರಿದ್ದ Somalia ಹಡಗನ್ನ ಕಡಲ್ಗಳ್ಳರು ಹೈಜಾಕ್ ಮಾಡಿದ್ರು. ಇದು ಭಾರಿ ಆತಂಕಕ್ಕೂ ಕಾರಣವಾಗಿತ್ತು. ಆದ್ರೆ ಅಖಾಡಕ್ಕಿಳಿದ ಭಾರತೀಯ ನೌಕಾಸೇನೆ ಸಾಹಸವನ್ನೇ ಮೆರೆದಿದ್ದು ಎಲ್ಲ ಭಾರತೀಯರನ್ನ ರಕ್ಷಣೆ ಮಾಡಿದೆ. ಆದ್ರೆ ಆ ಕಾರ್ಯಾಚರಣೆ ಹೇಗಿತ್ತು ಅನ್ನೋದೇ ರೋಚಕ ಸಂಗತಿ. ಲೈಬೀರಿಯಾ ಧ್ವಜವಿದ್ದ MV Leela ನಾರ್ಪೋಕ್ ಎಂಬ ಹೆಸರಿನ ಹಡಗನ್ನ 5ರಿಂದ 6 ಮಂದಿ ಶಸ್ತ್ರಸಜ್ಜಿತ ಕಡಲ್ಗಳ್ಳರು ಅಪಹರಣ ಮಾಡ್ತಾರೆ. ಈ ಹಡಗಿನಲ್ಲಿ 6 ಸಿಬ್ಬಂದಿ ಸೇರಿ 21 ಭಾರತೀಯರಿರ್ತಾರೆ. ಇನ್ನು ಬ್ರೆಜಿಲ್ನ ಪೋರ್ಟ್ do ಅಕೋ ಬಂದರಿನಿಂದ ನೌಕೆಯಾನ ಕೈಗೊಂಡು ಬಹ್ರೇನ್ನ ಖಲೀಫಾ ಬಿನ್ ಸಲ್ಮಾನ್ ಬಂದರಿಗೆ ತೆರಳುತ್ತಿದ್ದ ವೇಳೆ ಸೊಮಾಲಿಯಾದಿಂದ 300 ನಾಟಿಕಲ್ ಮೈಲಿ ದೂರದಲ್ಲಿ ಅಪಹರಿಸಲಾಗಿತ್ತು. ಈ ಮಾಹಿತಿ ಆಧರಿಸಿ INS Chennai ರಕ್ಷಣೆ ಕಾರ್ಯಾಚರಣೆಯನ್ನ ಕೈಗೊಂಡಿತ್ತು. ಹಡಗು ಅಪಹರಣದ ಸುದ್ದಿ ತಿಳಿದ ಕೂಡಲೇ ಯುದ್ಧ ನೌಕೆ INS ಚೆನ್ನೈನ ಮರೈನ್ ಕಮಾಂಡೋಗಳು ಅಖಾಡಕ್ಕೆ ಧುಮುಕಿಬಿಟ್ರು. ಅಪಹರಣಕ್ಕೊಳಗಾದ ಹಡಗಿನ ಕಡೆ ಹೊರಟು ಉತ್ತರ ಅರೇಬಿಯನ್ ಸಮುದ್ರದಲ್ಲಿ ಪತ್ತೆಯನ್ನ ಹಚ್ಚಿದ್ರು. ಹಡಗು ಬಿಡುಗಡೆ ಮಾಡಲು ಕಡಲ್ಗಳ್ಳರು ಹಣಕ್ಕೆ ಡಿಮ್ಯಾಂಡ್ ಅನ್ನ ಇಟ್ರು. ಮಾತುಕತೆಯ ನೆಪದಲ್ಲಿ ಹೋಗಿದ್ದ ನೌಕಾಪಡೆಯ ಕಮಾಂಡೋಗಳು ಹಡಗಿನಲ್ಲಿದ್ದ ಸಿಬ್ಬಂದಿಯ ಸೇರಿ 21 ಭಾರತೀಯರನ್ನ ರಕ್ಷಣೆ ಮಾಡಿದ್ರು. ನಂತರ MV Leela ನಾರ್ಪೋಕ್ನಲ್ಲಿ ಯಾವುದೇ ಕಡಲ್ಗಳ್ಳರು ಪತ್ತೆಯಾಗಿಲ್ಲ ಅಂತ ಸೇನೆ ಹೇಳ್ಕೊಂಡ್ರೂ ಸಹ ಕಮಾಂಡೋಗಳು ಹಡಗನ್ನು ಹತ್ತುವ ಮುನ್ನ ಕಡಲ್ಗಳ್ಳರಿಗೆ ಎಚ್ಚರಿಕೆಯನ್ನ ನೀಡಿದ್ರಿಂದ ಅವರು ತಪ್ಪಿಸ್ಕೊಂಡಿರಬಹುದು ಅನ್ನೋ ಗುಮಾನಿ ಕೂಡ ಇದೆ. ಈ ರೋಚಕ ಕಾರ್ಯಾಚರಣೆಯ ವಿಡಿಯೋವನ್ನ ನೌಕಾಸೇನೆ ತನ್ನ ಖಾತೆಯಲ್ಲಿ ಹಂಚಿಕೊಂಡಿದೆ. ಇನ್ನು Somalia ಕಡಲುಗಳ್ಳರ ದಾಳಿಗಳು ಅಂತಾರಾಷ್ಟ್ರೀಯ ಹಡಗು ಸಾಗಾಣಿಕೆಗೆ ಒಂದು ದೊಡ್ಡ ಸಮಸ್ಯೆಯಾಗಿ ತಲೆನೋವಾಗಿದೆ. ಹೀಗಾಗಿ ಈ ಪ್ರದೇಶದಲ್ಲಿ ಗಸ್ತು ತಿರುಗಲು ಯುದ್ಧ ನೌಕೆಗಳನ್ನ ಕಳಿಸಬೇಕು ಅಂತ ಮಾತುಕತೆಯಾಗಿದೆ. INS ಚೆನ್ನೈನ ಪರಾಕ್ರಮ 21 ಭಾರತೀಯರನ್ನ ರಕ್ಷಣೆ ಮಾಡಿ ಸಾಬೀತು ಮಾಡಿದೆ. ಮತ್ತೊಮ್ಮೆ ವಿಶ್ವಮಟ್ಟದಲ್ಲಿ ಭಾರತದ ಸೇನಾ ಶಕ್ತಿಯ ಅನಾವರಣ ಹೇಗಿದೆ ಅಂತ ತೋರಿಸಿಕೊಟ್ಟಿದೆ.
ಇದಾಗಿತ್ತು ಈವರೆಗಿನ ಅಶ್ವವೇಗ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.